ಹೇಳ್ತಾ ಇದ್ದಾರೆ ರೆಸಾರ್ಟ್ ಅವರು.
ಓಪನ್ ಆಗಲ್ವಾ ಸರ್? ಪರ ವಿರೋಧ ಅಭಿಪ್ರಾಯ ಬರ್ತಿದೆ ಸರ್.
ನೋಡಿ, ಜೀವನ ಜೀವನೋಪಾಯ ಎರಡು ಅತ್ಯಂತ ಪ್ರಮುಖವಾದಂಥದ್ದು. ಜೀವನನೂ ಜೀವ ಅತ್ಯಮೂಲ್ಯವಾದಂಥದ್ದು, ಅದನ್ನು ಉಳಿಸಬೇಕು, ಜೀವನೋಪಾಯ. ಇವತ್ತು ನಮ್ಮೆಲ್ಲರಿಗೆ ಅದಕ್ಕೆ ಎಲ್ಲ ಪ್ರಾಣಿ ಜೀವನ ಎಲ್ಲ ಅದಕ್ಕೆ ಭೂಮಿ ಮೇಲಿರುವಂಥ ಎಲ್ಲ ಜೀವಿಗಳಿಗೂ ಬದುಕಲಿಕ್ಕೆ ಹಕ್ಕಿದೆ. ಎಲ್ಲ ಜೀವಿಗಳು ಇವತ್ತು ಅದಕ್ಕೆ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆದಿದೆ. ನಮ್ಮವರು ಭಾಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಿ. ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚಿನ ಹುಲಿಗಳನ್ನು ಸೆರೆ ಹಿಡಿಯಲಾಗಿದೆ. ಹೌದಾ, ಅದಕ್ಕೆ ಇವತ್ತು ಬೇರೆ ಬೇರೆ ಕಡೆ ಬಿಡಲಾಗಿದೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಷ್ಟೊಂದು ಹುಲಿಗಳ ಕಾರ್ಯಾಚರಣೆ ಇವತ್ತು ಇಡೀ ಇತಿಹಾಸದಲ್ಲೇ ಯಾವತ್ತಿಗೂ ಆಗಿಲ್ಲ ಅಂತ ಹೇಳ್ಬೋದು. ನಮ್ಮ ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ತಮ್ಮ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಸರ್, ಬಂಡೀಪುರ ಚೆಕ್ ಪೋಸ್ಟ್ ಡ್ಯೂಟಿಲಿ ಅವ್ಯವಹಾರ ನಡೀತಾ ಇದೆ ಬಂಡೀಪುರದಲ್ಲಿ ಅಂತ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಸರ್, ಆದ್ರೂ ಕೂಡ ಆದ್ರೂ ಕೂಡ ಸಾಕಷ್ಟು ಭಾಗದಲ್ಲಿ ಹುಲಿ ಪ್ರಕರಣ ವರದಿ ಆಗ್ತಿದೆಯಲ್ಲ ಸರ್.
ನೋಡಿ, ಎಲ್ಲೇ ಅವ್ಯವಹಾರ ಇರಲಿ, ಅಕ್ರಮ ಇರಲಿ, ಏನಾದರೂ ಇದ್ರೆ ಅರಣ್ಯ ಇಲಾಖೆ ಒಂದು ಸೆಕೆಂಡು ತಡೆ ಹಿಡಿಯೋದಿಲ್ಲ. ಅದಕ್ಕೆಲ್ಲ ಶೂನ್ಯ ಸಹಿಷ್ಣುತೆ, ಝೀರೋ ಟಾಲರೆನ್ಸ್ ಅಂಥದ್ದು ನಮ್ಮ ಗಮನಕ್ಕೆ ಬಂದಾಗ ಹಿಂದೆನೂ ಕ್ರಮ ತಗೊಂಡಿದ್ದೇವೆ, ಈಗಲೂ ತಗೊಳ್ತೇವೆ. ಸುಮ್ಮನೆ ಯಾರಾದರೂ ವೈಯಕ್ತಿಕವಾಗಿ ಇಟ್ಕೊಂಡು ಏನಾದರೂ ದೂರುಗಳು ಕೊಟ್ಟರೆ ಅದರಲ್ಲಿ ಅರ್ಥ ಇಲ್ಲ. ನಿಮ್ಮ ಹತ್ರ ಏನಾದರೂ ಎವಿಡೆನ್ಸ್ ಇದ್ರೆ ಇವತ್ತೇ ಕೊಡಿ, ತತ್ಕ್ಷಣವೇ ನಾನು ಅದಕ್ಕೆ ತನಿಖೆಗೆ ಆದೇಶ ಮಾಡ್ತೀನಿ. ತನಿಖಾ ವರದಿ ಆಧಾರದ ಮೇಲೆ ನಿಯಮಾನುಸಾರ ಕ್ರಮನೂ ತಗೊಳ್ತೇನೆ. ವಿಶೇಷವಾಗಿ ಮೊನ್ನೆ ಒಂದು ಆನೆ ಒಂದು ಆನೆ ಆನೆ ರಕ್ಷಣೆ ಮಾಡಿದಂಥದ್ದು ನೀವೆಲ್ಲ ನೋಡಿದಿರಿ. ನಮ್ಮ ಅಧಿಕಾರಿಗಳು ಬಹಳ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ, ವನ್ಯಜೀವಿ ಸಂರಕ್ಷಣೆ ಮಾಡಿದ್ದಾರೆ. ಆನೆ ರಕ್ಷಣೆ ಮಾಡಿದಂಥ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Sir, railway
sir, Arjuna ಸ್ಮಾರಕ ಅರ್ಜುನ ಸ್ಮಾರಕನ ಉದ್ಘಾಟನೆ ಇನ್ನೂ ಆಗ್ತಾ ಇಲ್ಲ.
ಅರ್ಜುನ ಸ್ಮಾರಕ ಉದ್ಘಾಟನೆ ಆಗಬೇಕಾಗಿತ್ತು, ಆದರೆ ಈಗ ಅಧಿವೇಶನ ನಡೀತಾ ಇದೆ. ಶಾಸಕರು ಕೆಲವೊಂದು ಸಲಹೆ ಕೊಟ್ಟಿದ್ರು, ಇನ್ನು ಉತ್ತಮ ರೀತಿಯಲ್ಲಿ ರಸ್ತೆ ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕು ಅನ್ನೋಂಥದ್ದು. ಅದೆಲ್ಲವನ್ನು ಅಳವಡಿಸಿ ನಮ್ಮ ಅಧಿವೇಶನ ಮುಗಿದ ಮೇಲೆ ಡಿಸೆಂಬರ್ ತಿಂಗಳ ಒಳಗಾಗಿ ಅದರ ಉದ್ಘಾಟನೆಯನ್ನು ಮಾಡುತ್ತೇನೆ.
ಅನು ಅನು ಕಡೆ ಚಿರತೆ ಆನೆ ದಾಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.